ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ನಮ್ಮ ಇಂಡಿಯನ್ ಟೀಮ್ನ ಸೆಮಿಫೈನಲ್ ಹಾದಿ, ಅಂದರೆ ಫೈನಲ್ ಕಡೆ ಹೋಗುವಂಥ ಹಾದಿಗೆ ಇವತ್ತಿನ ಒಂಥರ ತಕ್ಕ ಮಟ್ಟಿಗೆ ಇವತ್ತಿನ ಡೇಟ್, ಅದೇ ರೀತಿಯಾಗಿ ಟೀಮ್ ಎರಡೂ ಅಂತ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರುವಂಥ ಟೀಮ್ಗಳ ಸೆಣಸಾಟ ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಇಂಡಿಯಾ ಅದೇ ರೀತಿ ಪಾಕಿಸ್ತಾನಕ್ಕಿಂತ ಹೈ ಪ್ರೆಷರ್ ಗೇಮ್ ನಮ್ಮ ಇಂಡಿಯನ್ ಟೀಮ್ ಅಂತೂ ಸಿಕ್ಕಾಪಟ್ಟೆ ಇಂಟೆನ್ಷನಲ್ ಆಗಿ ನೋಡುವಂಥ ಗೇಮ್ ಅಂತಾನೆ ಹೇಳ್ಬೋದಾಗಿದೆ. ಅದು ಕೂಡ ಇಂಡಿಯಾ ಅದೇ ರೀತಿಯಾಗಿ ಆಸ್ಟ್ರೇಲಿಯಾದ ಸೆಮಿಫೈನಲ್ನ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತಗಳು. ಇವತ್ತು ನಮ್ಮ Indian team charging on Australians, Australia ಅಥವಾ ಇಂಡಿಯಾದ ಕ್ಲಾಶ್ ಅಂತ ಹೇಳಿದೆ. ನಮ್ಮ ಇಂಡಿಯಾದು ಪಾಕಿಸ್ತಾನಕ್ಕಿಂತ ಸಿಕ್ಕಾಪಟ್ಟೆ ಬಿಗ್ ಕ್ಲಾಶ್ ಅಂತಾನೆ ಹೇಳ್ಬೋದು. ಯಾವಾಗ 2023ರ ODI world ಕಪ್ನಿಂದನೂ ಕೂಡ ಈ ಆಸ್ಟ್ರೇಲಿಯಾ ಅಂತ ಬಂದರೆ ನಾಕೌಟ್ಸ್ ಗೇಮಲ್ಲಂತೂ ಸಿಕ್ಕಾಪಟ್ಟೆ ಹೈ ಪ್ರೆಷರ್ ಗೇಮ್ನ ಇವ್ರಿಂದ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಆದರೆ ಈ ಬಾರಿ ಅಂತ ಈ ರೀತಿ ಟೀಮ್ನ ನೋಡ್ತಾ ಇದ್ರೆ ಬೌಲಿಂಗ್ ಸಿಕ್ಕಾಪಟ್ಟೆ ವೀಕ್ ಇರುವಂಥ ಆಸ್ಟ್ರೇಲಿಯನ್ ಟೀಮ್ ನೋಡ್ತಾ ಇದ್ರೆ ಯಾವ ರೀತಿ ಆಟ ಆಡಿಸ್ಬೋದು ನಮ್ಮ ಇಂಡಿಯನ್ ಟೀಮ್ನ, ಅದೇ ರೀತಿಯಾಗಿ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಡಾಮಿನೇಟ್ನ ಮಾಡ್ಬೋದು ಆಸ್ಟ್ರೇಲಿಯನ್ ಟೀಮ್ನ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿದ್ದಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವರು ಯಾರೆಲ್ಲ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ. ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮ್ನ ಪಿಚ್ ರಿಪೋರ್ಟ್ ಬಗ್ಗೆ ಬಂದರೆ ನಾಳೆಗೆ ಎಷ್ಟು ಗಂಟೆಗೆ ಆಗ್ತದೆ ಅಂತ ಹೇಳಿದ್ರೆ ಸೇಮ್ ಟೈಮ್ 2:30ಕ್ಕೆ India Australia match Dubai international ಸ್ಟೇಡಿಯಮಲ್ಲೇ same ಪಿಚ್ಚಲ್ಲೇ ಆಗ್ತಿರುವಂಥ ಈ ಮ್ಯಾಚ್ ಕೂಡ ನಮ್ಮ ಇಂಡಿಯಾಗೆ ಸ್ವಲ್ಪ ಅಡ್ವಾಂಟೇಜ್ ಇದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಇಂಡಿಯನ್ ಟೀಮ್ ಇಲ್ಲಿ ಹೋದ 3 ಮ್ಯಾಚಸ್ಗಳನ್ನು ಆಟಾಡಿದೆ. ಇಲ್ಲಿ ಪಿಚ್ ರಿಪೋರ್ಟ್ ಯಾವ ಯಾವ ರೀತಿ ಇದೆ ಅಂತ ಸ್ವಲ್ಪ ಅನಲೈಸ್ ಮಾಡಿಕೊಂಡ್ರೆ ನಮ್ಮ ಇಂಡಿಯನ್ ಟೀಮ್ಗೆ ಈಸಿಯಾಗಿ ಗೊತ್ತಾಗೋಗುತ್ತೆ. ಮತ್ತು ಆಸ್ಟ್ರೇಲಿಯನ್ ಟೀಮ್ ಅಂತೂ ಇದು ಫಸ್ಟ್ ಮ್ಯಾಚ್ ಅವ್ರು ಆಟ ಆಡ್ತಿರೋದು. ಇಲ್ಲ ನನ್ನ ಪ್ರಕಾರ 2021ರ ದುಬೈನಲ್ಲಿ T20 world cup ಆದಮೇಲೆ ಇನ್ನೂವರೆಗೂ ಕೂಡ ಆಟ ಆಡಲಿಲ್ಲ. ಆದರೆ ಆಸ್ಟ್ರೇಲಿಯನ್ಸ್ ಅಂತ ಬಂದರೆ ನಾಕೌಟ್ಸ್ ಗೇಮಲ್ಲಂತೂ ಒಮ್ಮೆಯೂ ಕೂಡ ಹೊರಗೆ ಬೀಳಲಿಲ್ಲ. 2011ರಲ್ಲಿ ಯುವರಾಜ್ ಸಿಂಗ್ ಅಂದರೆ ODI world ಕಪ್ನಲ್ಲಿ ನಮ್ಮ ಇಂಡಿಯನ್ ಟೀಮೇ ಇವ್ರನ್ನ ಹೊರಗಡೆ ದಬ್ಬಿತ್ತು ಬಿಟ್ಟರೆ ಮತ್ತು ಯಾವ ಟೀಮು ಕೂಡ ಇವ್ರನ್ನ ಇನ್ನೂವರೆಗೂ ಕೂಡ ICC ಟೂರ್ನಮೆಂಟಲ್ಲಿ ನಾಕೌಟ್ಸಲ್ಲಿ ಇನ್ನೂ ಹೊರಗಡೆ ಬೀಳಲಿಲ್ಲ. ನಮ್ಮ ಇಂಡಿಯನ್ ಟೀಮ್ 100% ಮಾಡೇ ಮಾಡುತ್ತೆ ಅಂತ ಹೈ ಆನ್ ಕಾನ್ಫಿಡೆನ್ಸ್ ಇದೆ ನನಗೆ. ಮತ್ತೇನಪ್ಪ ಅಂತ ಹೇಳಿ ನಮ್ಮ ಇಂಡಿಯನ್ ಟೀಮ್ನ ಪಿಚ್ ರಿಪೋರ್ಟ್ ಬಂದರೆ ಇಲ್ಲೇ 100% ಯಾವುದೇ ಟೀಮ್ ಅಂತ ಹೇಳಿದರೆ ನಮ್ಮ ಇಂಡಿಯನ್ ಟೀಮ್ ಮೊದಲೇದಾಗಿ ಟಾಸ್ ವಿನ್ ಅದೇ ಚೇಸಿಂಗ್ ಕಡೆ ಹೋಗೋದು ಹೆಚ್ಚು. ಇಲ್ಲಿ ನನ್ನ ಪ್ರಕಾರ ಆಸ್ಟ್ರೇಲಿಯನ್ಸ್ ನನ್ನ ಪ್ರಕಾರ ಟಾಸ್ ವಿನ್ ಅದು ಹೆಚ್ಚಿನದಾಗಿ ಬ್ಯಾಟಿಂಗ್ ಕಡೆ ಒಲವು ಕೊಡುವ ಸಾಧ್ಯತೆ ಇದೆ. ನಮ್ಮ ಇಂಡಿಯಾಗೆ ಚೇಸಿಂಗ್ ಕೊಡುವ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಮ್ಗೆ ಬರಲ್ಲ ಆಸ್ಟ್ರೇಲಿಯನ್ಸು ನನ್ನ ಪ್ರಕಾರ ಚೇಸಿಂಗ್ ತೆಗೆದುಕೊಳ್ಬೋದು, ಸಿಕ್ಕಾಪಟ್ಟೆ ಲೋ ಸ್ಕೋರ್ ಆಗಿರೋದ್ರಿಂದ. ಡಿಪೆಂಡೆಂಟ್ ಆನ್ ಯಾವ ಟಾಸ್ ವಿನ್ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದ್ದೆ ಅರ್ಧ ಮ್ಯಾಚ್ ಅಂತಲೇ ಹೇಳ್ಬೋದಾಗಿದೆ. ಹೋಪ್ಫುಲಿ ನಮ್ಮ ಇಂಡಿಯನ್ ಟೀಮ್ ಏನೇ ತಗೊಂಡ್ರು ಕೂಡ ಒಂಥರ ಕಾಂಪಿಟೇಷನ್ ಅಂತೂ 100% ಕೊಟ್ಟೆ ಕೊಡುತ್ತೆ ಆಸ್ಟ್ರೇಲಿಯನ್ಸ್ ಅಂತ ಬಂದರೆ. ಮೇನಾಗಿ ನಮ್ಮ ಇಂಡಿಯಾದ 11ರಲ್ಲಿ ಏನೇನೆಲ್ಲ ಆಗ್ಬೋದು ಮತ್ತು ಆಸ್ಟ್ರೇಲಿಯಾದ 11ರಲ್ಲಿ ಯಾರ್ಯಾರು ಬರ್ಬೋದು ಅನ್ನೋದರ ಕಂಪ್ಯಾರಿಸನ್ಗೆ ಹೋದರೆ ಮೊದಲೇದಾಗಿ ನಮ್ಮ ಇಂಡಿಯಾ ಕಡೆ ಬಂದ್ರಂತೂ ಸೇಮ್ 11 ಜೊತೆ ನಮ್ಮ ಇಂಡಿಯನ್ ಟೀಮ್ ಅಂತೂ 100% ಅಂತೂ ಹೋಗೇ ಹೋಗುತ್ತೆ. 4 ಜನ ಸ್ಪಿನ್ನರ್ಸ್, ಅದೇ ರೀತಿಯಾಗಿ 2 ಜನ ಪೇಸರ್ಸ್ ಜೊತೆನೆ ಶಮಿ, ಅದೇ ರೀತಿಯಾಗಿ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಇನ್ಕ್ಲೂಡೆಡ್.
ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್ ಅವರು ಆ್ಯಸ್ ಅ ಓಪನರ್ ಆಗಂತೂ ಇದ್ದೇ ಇರ್ತಾರೆ. ಆಸ್ಟ್ರೇಲಿಯಾ ಅಂತ ಬಂದರೆ ನನ್ನ ಪ್ರಕಾರ ರೋಹಿತ್ ಶರ್ಮಾ ಅವರ ಮೇಲೆ ಹೆಚ್ಚಿನ ಫೋಕಸ್ ಅಂತ ಇರೋದಂತ ಹೌದು ನಮ್ಮ ಇಂಡಿಯನ್ ಟೀಮ್ದು. ಮತ್ತು ರೋಹಿತ್ ಶರ್ಮಾ ಅವರು 100% ಕ್ಯಾಪ್ಟನ್ ಆಗಿರೋದ್ರಿಂದ ಓಪನಿಂಗಲ್ಲಿ ಶುಭ್ಮನ್ ಗಿಲ್ ಅವ್ರ ಜೊತೆ ಮಾಡ್ತಾರೆ. ನಂಬರ್ 3ಯಲ್ಲಿ ಆ್ಯಸ್ ಯೂಸ್ವಲ್ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವರು ಕೂಡ ಫಾರ್ಮ್ಗೆ ಬರಬೇಕಾಗಿದೆ. ಹೋದ ಮ್ಯಾಚಲ್ಲಿ ಒಂಥರ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಕ್ಯಾಚ್ನ ಗ್ಲೆನ್ ಫಿಲಿಪ್ಸ್ ಅವರು ಇಟ್ಕೊಂಡಿದ್ರು. ನಂಬರ್ 4ಅಲ್ಲಿ ಶ್ರೇಯಸ್ ಅಯ್ಯರ್ ಅವರು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ನಂಬರ್ 5ಅಲ್ಲಿ ಅಕ್ಷರ್ ಪಟೇಲ್ ಅವರು ಬರ್ತಾರೆ ಅಪ್ the order. ಯಾಕಪ್ಪ ಅಂತ left armer left right combination ಮೂಲಕ. ಅದಕ್ಕಾಗಿ ನಂಬರ್ 6ಅಲ್ಲಿ KL Rahul ಅವರು. ಎಸ್, KL Rahul ಅವರು ಅಂತೂ ಸಿಕ್ಕಾಪಟ್ಟೆ ಬ್ಯಾಡ್ ಫಾರ್ಮಲ್ಲಿ ಇದ್ದಾರೆ. ಫಾರ್ಮನ್ನಾದರೂ ಕಂಡುಕೊಳ್ಬಹುದು. ನನ್ನ ಪ್ರಕಾರ ಅಲ್ಲಿ ತನಕ ಬ್ಯಾಟಿಂಗ್ ಹೋಗದೆ ಇರಲಿ ಅಂತ ನಾನು ಅನ್ಕೊಳ್ತೇನೆ. ನಂಬರ್ 6ಅಲ್ಲಿ ನನ್ನ ಪ್ರಕಾರ ಹಾರ್ದಿಕ್ ಪಾಂಡ್ಯ ಅವರು ಬರ್ತಾರೆ ಆಲ್ರೌಂಡರ್ ಆಗಿರೋದ್ರಿಂದ. ನಂಬರ್ 7ಅಲ್ಲಿ ರವೀಂದ್ರ ಜಡೇಜಾ ಅವರು. ನಂಬರ್ 8ಅಲ್ಲಿ ನನ್ನ ಪ್ರಕಾರ ಇಲ್ಲಿಂದಲೇ ನಮ್ಮ ಇಂಡಿಯನ್ ಟೀಮ್ನ ಬೌಲಿಂಗ್ ಲೈನಪ್ ಶುರುವಾಗತ್ತೆ ಅಂತಲೇ ಹೇಳ್ಬೋದು. ಕುಲ್ದೀಪ್ ಯಾದವ್ ಅವರು ಬರ್ತಾರೆ. ನಂಬರ್ 9ಅಲ್ಲಿ ವರುಣ್ ಚಕ್ರವರ್ತಿ, ನಂಬರ್ 10ಅಲ್ಲಿ ಶಮಿ ಅವರು. ಒಂಥರ ನಮ್ಮ ಇಂಡಿಯನ್ ಟೀಮ್ದು ಒಂಥರ ಬ್ಯಾಟಿಂಗ್ ಡೆಪ್ತ್ ಕೂಡ ಒಳ್ಳೇದಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಹಾರ್ದಿಕ್ ಪಾಂಡ್ಯ ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ರೋಹಿತ್ ಶರ್ಮಾ, ಶುಭ್ಮನ್ ಗಿಲ್, ಶ್ರೇಯಸ್ ಅಯ್ಯರ್, ವಿರಾಟ್ ಕೊಹ್ಲಿ, ಅಕ್ಷರ್ ಪಟೇಲ್, ಹಾರ್ದಿಕ್ ಪಾಂಡ್ಯ, ರವೀಂದ್ರ ಜಡೇಜಾ, KL Rahul ಒಳ್ಳೊಳ್ಳೆ ಬ್ಯಾಟರ್ಗಳು ಇದ್ದಾರೆ. ಮತ್ತು ಕುಲ್ದೀಪ್ ಯಾದವ್, ಅದೇ ರೀತಿಯಾಗಿ ವರುಣ್ ಚಕ್ರವರ್ತಿ, ಮೊಹಮ್ಮದ್ ಶಮಿ, ಅರ್ಷದೀಪ್ ಸಿಂಗ್ ಅವ್ರಿಗೂ ಕೂಡ ಇವತ್ತು ಕೂಡ ನನ್ನ ಪ್ರಕಾರ ಚಾನ್ಸಸ್ ಸಿಗೋದು ಸಿಕ್ಕಾಪಟ್ಟೆ ಡೌಟ್ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಸೇಮ್ ಸ್ಪಿನ್ನರ್ಸ್ ಜೊತೆಗೆ ನಮ್ಮ ಇಂಡಿಯನ್ ಟೀಮ್ ಹೋಗೋದಂತೂ 100% ಹೌದು. ಅದಕ್ಕಾಗಿ ನನ್ನ ಪ್ರಕಾರ ಅರ್ಷದೀಪ್ ಸಿಂಗ್ ಅವರು ಕೂಡ್ತಾರೆ. 4 ಸ್ಪಿನ್ನರ್ಸ್ ಅಂದರೆ ಕುಲ್ದೀಪ್, ವರುಣ್ ಚಕ್ರವರ್ತಿ, ಅಕ್ಷರ್, ಅದೇ ರೀತಿಯಾಗಿ ಜಡ್ಡು. 2 ಫಾಸ್ಟ್ ಬೌಲರ್ಸ್ ಅಂದರೆ ಶಮಿ, ಹಾರ್ದಿಕ್ ಪಾಂಡ್ಯ. ಆಮೇಲೆ ಟಾಪ್ 5 ಅಂತೂ ಬ್ಯಾಟರ್ಸ್ಗಳಂತೂ ಇರೋದೇ ರಾಹುಲ್, ಶ್ರೇಯಸ್, ವಿರಾಟ್ ಕೊಹ್ಲಿ, ರೋಹಿತ್, ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು. ಅದೇ ರೀತಿಯಾಗಿ ಆಸ್ಟ್ರೇಲಿಯಾದ ಸ್ಕ್ವಾಡ್ ನೋಡ್ತಾ ಇದೆ. ಮ್ಯಾಥ್ಯೂ ಶಾರ್ಟ್ ಅವರು ಇಲ್ಲದೆ ಇರೋದ್ರಿಂದ ಇಲ್ಲಿ ನನ್ನ ಪ್ರಕಾರ ಜೇಕ್ ಫರೂಕಿ ಅಥವಾ ಕೋಪರ್ ಕೊಲೋನಿ ಅವರು ನನ್ನ ಪ್ರಕಾರ ಓಪನಿಂಗ್ ಮಾಡ್ಬೋದು ಟ್ರಾವಿಸ್ ಹೆಡ್ ಅವ್ರ ಜೊತೆ. ನಂಬರ್ 3ಯಲ್ಲಿ ಸ್ಟೀವ್ ಸ್ಮಿತ್, ನಂಬರ್ 4ಅಲ್ಲಿ ಮಾರ್ನಸ್ ಲಬುಶನ್, ನಂಬರ್ 5ಅಲ್ಲಿ ನನ್ನ ಪ್ರಕಾರ ಗ್ಲೆನ್ ಮ್ಯಾಕ್ಸ್ವೆಲ್, ನಂಬರ್ 6ಅಲ್ಲಿ ಇಲ್ಲಿ ಜೋಶ್ ಆಂಗ್ಲಿಸ್ ಅವರು ಬರ್ತಾರೆ, ನಂಬರ್ 7ಅಲ್ಲಿ ಇಲ್ಲಿ ಬೆನ್ ಬೆರ್ಶೋಲ್ ಅವರು ಬರ್ತಾರೆ, ನಂಬರ್ 8ಅಲ್ಲಿ ಆಡಮ್ ಝಾಂಪಾ, ನಂಬರ್ 9ಅಲ್ಲಿ ನೇತನ್ ಎಲಿಸ್, ನಂಬರ್ 10ಅಲ್ಲಿ ಇಲ್ಲಿ ಜೋಶನ್ ಅವರು ಬರ್ತಾರೆ, ನಂಬರ್ 11ಅಲ್ಲಿ ಸೇನ್ ಅಬರ್ಟ್ ಅವರು ಬರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾವ ರೀತಿ ಪ್ಲೇಯಿಂಗ್ 11 ಆಸ್ಟ್ರೇಲಿಯನ್ಸ್ ಮಾಡ್ಕೊ ಬರ್ತಾರೆ ನೋಡ್ಬೇಕು. ಒಟ್ಟಲ್ಲಿ ನಮ್ಮ ಇಂಡಿಯನ್ ಟೀಮ್ ಒಂದು ಹೇಳಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಇಂಡಿಯನ್ ಟೀಮ್ದು ಒಂದೇ ಬ್ಯಾಟಿಂಗ್ ಆಡಿದ್ರು ಕೂಡ ಅಥವಾ ಸೆಕೆಂಡ್ ಬೌಲಿಂಗ್ ಹಾಕಿದ್ರು ಕೂಡ ಯಾವುದೇ ಮಾಡಿದ್ರು ಕೂಡ ನಮ್ಮ ಇಂಡಿಯನ್ ಟೀಮ್ ಅಂತೂ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸಲ್ಲಾಗಿ ನಮ್ಮ ಫ್ಯಾನ್ಸ್ಗಳು ಅದರಲ್ಲೂ ನಾ ಅಂತೂ 100% ಕಾನ್ಫಿಡೆನ್ಸ್ ಆಗಿರ್ತಾನೆ. ನಮ್ಮ ಇಂಡಿಯನ್ ಟೀಮ್ ಅಂತೂ ಆಸ್ಟ್ರೇಲಿಯಾಗಂತೂ ಈಸಿ ಅಂತೂ ಬಿಟ್ಕೊಡಲ್ಲ, ಬಿಟ್ಕೊಟ್ರು ಕೂಡ ಟಫ್ ಫೈಟ್ ಅಂತೂ 100% ಕೊಟ್ಟೇ ಕೊಡುತ್ತೆ. 2023 ಥರ ಒನ್ ಸೈಡ್ ಗೇಮ್ ಅಂತೂ ಆಗಲ್ಲ ಅಂತ 100% ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ನಮ್ಮ ಇಂಡಿಯನ್ ಟೀಮ್ ಚೇಸಿಂಗ್ ಮಾಡಿದ್ರು ಕೂಡ ವಿನ್ ಆಗುತ್ತೆ, ಅಥವಾ ಫಸ್ಟ್ ಬ್ಯಾಟಿಂಗ್ ಆಡ್ಕೊಂಡು ಸ್ಕೋರ್ನ ಡಿಫೆಂಡ್ ಮಾಡಿಕೊಂಡ್ರು ಕೂಡ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಾಳೆ ನನ್ನ ಪ್ರಕಾರ ರೋಹಿತ್ ಶರ್ಮಾ ಅವರಿಂದ ಹೈಯೆಸ್ಟ್ ಎಕ್ಸ್ಪೆಕ್ಟೇಷನ್ ಅಂತೂ ನಾ ಇಟ್ಟಿದ್ದೇನೆ, ಅವರು ಕೂಡ ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ.
ನಿಮ್ಗೇನು ಅನಿಸುತ್ತೆ, ನಾಳೆ ಇಂಡಿಯಾದ ರೀತಿಯಾಗಿ ಆಸ್ಟ್ರೇಲಿಯಾದಲ್ಲಿ ಸೆಮಿಫೈನಲಲ್ಲಿ ಯಾರು ಫೈನಲ್ಗೆ ಹೋಗ್ಬೋದು, 9ನೇ ತಾರೀಕು ಮಾರ್ಚ್ಗೆ ಯಾರು ಆಟ ಆಡ್ಬೋದು ಅನ್ನೋದನ್ನು ನಮ್ಮ ಇಂಡಿಯನ್ ಟೀಮ್ ಅಂತೂ 2023ರ ಜಿದ್ದನ್ನು 100% ತೀರಿಸ್ಕೊಳ್ಳುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಇನ್ನು ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.